ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ ವಿವಿಧ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇಲ್ಲಿ Teaching ಮತ್ತು Non-Teaching ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇದು ಸಿ ವಿ ಕೆ ಸಿ ಯು ಕೆದ ನೇಮಕಾತಿಯಾಗಿದೆ. ಇದು ನೇರ ಸಂದರ್ಶನ ಇರ್ತಕ್ಕಂಥ ಒಂದು ಉದ್ಯೋಗ ಆಗಿದೆ. ಯಾವುದೇ ರೀತಿ ಪರೀಕ್ಷೆ ಇರೋದಿಲ್ಲ. ಈ ವಿಡಿಯೋದಲ್ಲಿ ಸ್ಯಾಲ್ರಿ ಬಂದ್ಬಿಟ್ಟು ಮೂವತ್ತೈದು ಸಾವಿರ ರೂಪಾಯಿ ಬಂದ ಒಂದು ಲಕ್ಷವರೆಗೆ ಇರ್ತಕ್ಕ ಸ್ಯಾಲ್ರಿಗಳ ಉದ್ಯೋಗ ಆಗಿದೆ. ಇದು ಯಾವ ಉದ್ಯೋಗವಾಗಿದೆ, ಎಷ್ಟು ಹುದ್ದೆ ಖಾಲಿವೆ, ಯಾರು ಅಪ್ಲೈ ಮಾಡಬೇಕಾಗತ್ತೆ, ಎಜುಕೇಷನ್ ಹಾಗೂ ಸ್ಯಾಲ್ರಿ, ಅಪ್ಲೈ ಮಾಡೋದು ಹೇಗೆ ಅಂತ ತಮಗೆ ಈ ವಿಡಿಯೋದಲ್ಲಿ ಎಲ್ಲವೂ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ನೋಡಿ ಫ್ರೆಂಡ್ಸ್, ಇದು ಕೇಂದ್ರೀಯ ವಿಶ್ವವಿದ್ಯಾಲಯದ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಕೇಂದ್ರೀಯ ವಿಶ್ವವಿದ್ಯಾಲಯದ ನೇಮಕಾತಿಯಾಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಿಗೆ ಇಲ್ಲಿ ವಿವಿಧ Teaching ಮತ್ತು Non-Teaching ಹುದ್ದೆಗಳಲ್ಲಿ ಅರ್ಜಿ ಕರೆದಿದ್ದಾರೆ. ಯಾವ ಹುದ್ದೆ ಖಾಲಿವೆ, ಅರ್ಜಿ ಹೇಗೆ ಸಲ್ಲಿಸಬೇಕು ಅಂದರೆ ಹೇಗೆ ನೇರ ನೇಮಕಾತಿಯನ್ನು ಕೊಟ್ಟಿದ್ದಾರೆ. ಇದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ನೋಡೋಣ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ತಾವು ಮಾಹಿತಿ ನೋಡ್ಕೋಬಹುದು. ಈ ರೀತಿ ಕೊಟ್ಟಿದ್ದಾರೆ. ಇಲಾಖೆ ಹೆಸರು ಮತ್ತು ಕರ್ನಾಟಕ ಕೇಂದ್ರ ಕೇಂದ್ರ ವಿಶ್ವವಿದ್ಯಾಲಯ K K C V K ಆಗಿದೆ. ಹುದ್ದೆಗಳ ಹೆಸರು ಬಂದ್ಬಿಟ್ಟು ಬೋಧನೆ ಮತ್ತು ಬೋಧಕೇತರ, Teaching Non-Teaching ಹುದ್ದೆಗಳಾಗಿವೆ. ಒಟ್ಟು ಖಾಲಿ ಇರ್ತಕ್ಕಂಥ ಹುದ್ದೆಗಳು ಹನ್ನೊಂದು ಹುದ್ದೆ ಖಾಲಿವೆ. ಸಂಬಳವರಿಗೆ ಮೂವತ್ತೈದು ಸಾವಿರ ನಾಲ್ಕುನೂರಿಂದ ಒಂದು ಲಕ್ಷದ ಹನ್ನೆರಡು ಸಾವಿರ ನಾಲ್ಕುನೂರು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಉದ್ಯೋಗ ಸ್ಥಳ ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ನೇಮಕಾತಿ ಅಂದರೆ ಕಲಬುರಗಿ ಜಿಲ್ಲೆಯ ಕರ್ನಾಟಕ ವಿಶ್ವ ಕರ್ನಾಟಕ ಕೇಂದ್ರ ವಿಶ್ವವಿದ್ಯಾಲಯದ ನೇಮಕಾತಿಯಾಗಿದೆ. ಅರ್ಜಿ ಸಲ್ಲಿಸುವ ಆಫ್ಲೈನ್ ಮತ್ತು ಆನ್ಲೈನ್ ಎರಡು ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಹುದ್ದೆ ಹೆಸರು ಕೊಟ್ಟಿದ್ದಾರೆ. ಯಾವ ಹುದ್ದೆ ಅಂದರೆ ಸಹಾಯಕ ಪ್ರಾಧ್ಯಾಪಕ ಮೂರು ಹುದ್ದೆ ಖಾಲಿವೆ, ಪ್ರಾಧ್ಯಾಪಕ ಐದು ಹುದ್ದೆ ಖಾಲಿವೆ, ಸಹವರ್ತಿ ಪ್ರಾಧ್ಯಾಪಕ ಎರಡು ಹುದ್ದೆ ಖಾಲಿವೆ, ಜೂನಿಯರ್ ಇಂಜಿನಿಯರಿಂಗ್ ವಿದ್ಯುತ್ತಲ್ಲಿ ಒಂದು ಹುದ್ದೆ ಖಾಲಿ ಇದೆ. ಎಲ್ಲ ಹುದ್ದೆಗಳಿಗೆ ಇವಕ್ಕೆ ಇಂಜಿನಿಯರಿಂಗ್ ಹುದ್ದೆಗಳಿಗೆ ಮೂವತ್ತೈದು ವರ್ಷ ಕೊಟ್ಟಿದ್ದಾರೆ ವಯೋಮಿತಿ. ಇವುಗಳಿಗೆ ನಿಯಮಗಳ ಅನುಸಾರ ಅಂತ ಕೊಟ್ಟಿದ್ದಾರೆ. ಆಮೇಲೆ ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ ಬಂದ್ಬಿಟ್ಟು ಸಿ ವಿ ಕೆ ನಿಯಮಗಳ ಪ್ರಕಾರ ಬಂದ್ಬಿಟ್ಟು diploma, B E, B Tech, masters ಪದವಿ, M P L, P H D ಯಾವುದೇ ಮಾನ್ಯತೆ ಪಡೆದ ಮಂಡಳಿಯಿಂದ ವಿಶ್ವವಿದ್ಯಾಲಯದಿಂದ ಪೂರ್ಣಗೊಳಿಸಿದ ಅರ್ಜಿಯನ್ನು ಸಲ್ಲಿಸಬಹುದು ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆಗೆ ಹುದ್ದೆಗಳ ಹೆಸರು ಮತ್ತು ವಿದ್ಯಾರ್ಥಿ ಬೇರೆ ಬೇರೆ ಕೊಟ್ಟಿದ್ದಾರೆ ಪರ್ಟಿಕ್ಯುಲರ್ ಆಗಿ. ಇಲ್ಲಿ ನೋಡಿ, ಸಹಾಯಕ ಪ್ರಾಧ್ಯಾಪಕ ಹುದ್ದೆಗೆ ಅಪ್ಲೈ ಮಾಡಬೇಕಾದ್ರೆ ಮಾಸ್ಟರ್ಸ್ ಪದವಿ, M P L, P H D pass ಆಗಿರಬೇಕು. ಪ್ರಾಧ್ಯಾಪಕ ಹುದ್ದೆಗಳಿಗೆ ಪಿ ಎಚ್ ಡಿ ಪಾಸ್ ಆಗಿರಬೇಕು. ಸಹವರ್ತಿ ಪ್ರಾಧ್ಯಾಪಕ ಹುದ್ದೆಗಳಿಗೆ ಸ್ನಾತಕೋತ್ತರ ಪದವಿ, ಪಿ ಎಚ್ ಡಿ ಪಾಸ್ ಆಗಿರಬೇಕು. ಇನ್ನು ಜೂನಿಯರ್ ಇಂಜಿನಿಯರ್ ಹುದ್ದೆಗಳಿಗೆ ಡಿಪ್ಲೊಮಾ, ಬಿ ಬಿ ಇ ಅಥವಾ B.Tech ಪಾಸ್ ಅವರ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಇಲ್ಲಿ ಸ್ಯಾಲರಿ ಕೊಟ್ಟಿದ್ದಾರೆ. ಸಹಾಯಕ ಪ್ರಾಧ್ಯಾಪಕ ಹುದ್ದೆಗಳಿಗೆ, ಪ್ರಾಧ್ಯಾಪಕ ಹುದ್ದೆಗಳಿಗೆ, ಸಹವರ್ತಿ ಪ್ರಾಧ್ಯಾಪಕ ಹುದ್ದೆಗಳಿಗೆ ಮಾನದಂಡ ಪ್ರಕಾರ ಕೊಟ್ಟಿದ್ದಾರೆ. ಇನ್ನು ಇಂಜಿನಿಯರಿಂಗ್ ಹುದ್ದೆಗಳಿಗೆ ಮೂವತ್ತೈದು ಸಾವಿರ ನಾಲ್ಕುನೂರರಿಂದ ಒಂದು ಲಕ್ಷ ಇಪ್ಪತ್ತಾರು ಸಾವಿರ ನಾಲ್ಕುನೂರು ರೂಪಾಯಿ ಪರ್ ಮಂತ್ ಸ್ಯಾಲರಿ ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಶುಲ್ಕ ಶುಲ್ಕ ನೋಡಬೇಕಾದ್ರೆ ಇಲ್ಲಿ ಜನರಲ್ ಒ ಬಿ ಸಿ ಅವರಿಗೆ ಎರಡು ಸಾವಿರ ಐದುನೂರು ರೂಪಾಯಿ ಶುಲ್ಕ ಬರುತ್ತದೆ. S T I S C S T ಅವರಿಗೆ ಒಂದು ಸಾವಿರ ಇದೆ. ಆಮೇಲೆ ಮಹಿಳೆ ಮತ್ತು ಇತರೆ ಹುದ್ದೆಗಳಿಗೆ ಯಾವುದೇ ರೀತಿ ಶುಲ್ಕ ಬರೋದಿಲ್ಲ. ಪಾವತಿ ಮಾಡೋದನ್ನು ಆನ್ಲೈನ್ ಮೂಲಕ ಅಂತ ಕೊಟ್ಟಿದ್ದಾರೆ. ಇನ್ನು ಆಯ್ಕೆ ಪ್ರಕ್ರಿಯೆ ನೇರ ಸಂದರ್ಶನ ಇರ್ತಕ್ಕಂಥ ಒಂದು ನೇಮಕಾತಿ ಇದೆ. ಸಂದರ್ಶನಕ್ಕೆ ತಾವು ನೇರವಾಗಿ ಹೋಗ್ಬೋದು. ಆಮೇಲೆ ಅಪ್ಲೈ ವಿಳಾಸ ಕೊಟ್ಟಿದ್ದಾರೆ ಇಲ್ಲಿ. ಉಪ ರಿಜಿಸ್ಟ್ರಾರ್ ನೇಮಕಾತಿ ಸೆಲ್, ಕರ್ನಾಟಕ ಕೇಂದ್ರ ವಿಶ್ವವಿದ್ಯಾಲಯ, ಕಡಗಾಂಚಿ ಆಲಂಡನ್ ರಸ್ತೆ, ಕಲಬುರಗಿ ಇಲ್ಲಿ ಕೊಟ್ಟಿದ್ದಾರೆ. ಈ ಅಡ್ರೆಸ್ಗೆ ಆಫ್ಲೈನ್ ವಿಳಾಸ ಆಗಿರುತ್ತೆ, ಅಲ್ಲಿ ಅರ್ಜಿಯನ್ನು ಕಳಿಸ್ಬೋದು. ಆನ್ಲೈನ್ ಮೂಲಕ ತಾವು ವೆಬ್ಸೈಟ್ ಮೂಲಕ ಅರ್ಜಿಯನ್ನು ಕೂಡ ಸಲ್ಲಿಸಬಹುದಾಗಿದೆ. ಇಲ್ಲಿ ಡೇಟ್ ಕೊಟ್ಟಿದ್ದಾರೆ. ಆನ್ಲೈನ್ ಆಫ್ಲೈನ್ ಅರ್ಜಿ ಸಲ್ಲಿಸುವ ಲಾಸ್ಟ್ ಡೇಟು ಆರಂಭ ದಿನಾಂಕ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದಾಗಿದೆ. ಲಾಸ್ಟ್ ಡೇಟು ಇಪ್ಪತ್ತೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದಾಗಿದೆ. ಇನ್ನು ಹಾರ್ಡ್ ಕಾಪಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಒಂದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದಾಗಿದೆ. ಅಷ್ಟು ತಾವು ಅರ್ಜಿಯನ್ನು ಹಾರ್ಡ್ ಕಾಪಿ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ಅವರು ಪಿ ಡಿ ಎಫ್ ಕೂಡ ಕೊಟ್ಟಿದ್ದಾರೆ. ಸುಮಾರು ಇದು ಹನ್ನೊಂದು ಪೇಜ್ ಪಿ ಡಿ ಎಫ್ ಇದೆ. ಅದಂತ ಓದ್ಕೋಬೋದು. ಓದ್ಕೊಂಡು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸ್ಬೋದು. ಯಾವ ರೀತಿ ಇದೆ ಅಂತ ಒಂದು ಸಾರಿ ಚೆಕ್ ಮಾಡಿ ನೋಡ್ಕೊಂಡು ಪಿ ಡಿ ಎಫ್ನ ಓದ್ಕೊಳ್ಳಿ. ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ನೋಡಿ, ಈ ರೀತಿ ಕೊಟ್ಟಿದ್ದಾರೆ. ಇಲ್ಲಿ ಇಂಪಾರ್ಟೆಂಟ್ ಡೇಟ್ಸ್ ಕೊಟ್ಟಿದ್ದಾರೆ. ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದಾಗಿದೆ. ಹಾರ್ಡ್ ಕಾಪಿ ಕಳಿಸೋ ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಾಗಿದೆ. ಇಲ್ಲಿ ಪೇ ಸ್ಕೇಲ್ ಕೊಟ್ಟಿದ್ದಾರೆ. ಅಸಿಸ್ಟೆಂಟ್ ಪ್ರೊಫೆಸರ್ ಲೆವೆಲ್ ಟೆನ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಹುದ್ದೆಗಳು ಫಿಸಿಯಾಲಜಿ, ಲಾ, ಎಕನಾಮಿಕ್ಸ್ ಅಂತ ಕೊಟ್ಟಿದ್ದಾರೆ. ಟೋಟಲಾಗಿ ಮೂರು ಪೋಸ್ಟ್ ಕೊಟ್ಟಿದ್ದಾರೆ. ಇಲ್ಲಿ ವೇಕೆನ್ಸಿ ಬಂದ್ಬಿಟ್ಟು ಇಲ್ಲಿ ಅಷ್ಟು ಅಂತ ಕೊಟ್ಟಿದ್ದಾರೆ, ಯಾವ್ಯಾವ ಕೆಟಗರಿ ಏನಿದೆ ಅಂತ. ಇವು ನೋಡ್ಕೊಂಡು ಸರಿಯಾದ ಪಿ ಡಿ ಎಫ್ ಎಲ್ಲ ಓದ್ಕೊಳ್ಳಿ. ಓದ್ಕೊಂಡು ಅರ್ಜಿ ಆಮೇಲೆ ಆನ್ಲೈನ್ ಮೂಲಕ ಸಲ್ಲಿಸ್ಬೋದು ಹಾಗೂ ಆಫ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇಲ್ಲಿ ಮಾಹಿತಿಯನ್ನು ಕ್ಲಿಯರಾಗಿ ಕೊಟ್ಟಿದ್ದಾರೆ, ಇನ್ನು ಎಲ್ಲವೂ ಓದ್ಕೊಳ್ಳಿ. ಈ ಪಿ ಡಿ ಎಫ್ ಲಿಂಕನ್ನು ನಮ್ಮ ವಾಟ್ಸಾಪು, ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿರ್ತೀನಿ. ತಾವು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು ಕೇಂದ್ರೀಯ ವಿಶ್ವವಿದ್ಯಾಲಯದ ಅಪ್ಸರಿ ಕಡೆ ಬಂದಂಥ ಉದ್ಯೋಗ ಮಾಹಿತಿ ಆಗಿತ್ತು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.